ಗುರು ಎಲ್ರಿಗೂ ನಮಸ್ಕಾರ. ಇವತ್ತಿನ ಚಾಲೆಂಜ್ ಏನು ಅಂದರೆ, ಒಂದೇ ಜಾಗದಲ್ಲಿ 24 hours ಕುತ್ಕೋಬೇಕು. ಅಲ್ಲೇ ಈ ಜಾಗದಲ್ಲಿ ಕುತ್ಕೊಳಕ್ ಸಾಧ್ಯನಾ? ಇಲ್ಲೇ ಮನೆ ಕಳಕ್ ಸಾಧ್ಯನಾ? ಕುತ್ಕೋಬೇಕು.
ಹಾಂ, ಫೋನ್ ಕೊಡಲ್ಲ, ಬುಕ್ಕೇ ಕೊಡ್ತೀನಿ. ಫೋನೆಲ್ಲ ನಾನು ಇಸ್ಕೊತೀನಿ.
ಗುರು, ಇದೇ ನನ್ ಕುತ್ಕೊಳ್ಳೋ ಜಾಗ.
ಈಚೆಗೆ ಬಾಯಿ ಅಂತೀಯ.
ಎದ್ದು ಬರಲ್ಲ. ಬಟ್ ಅಂಥದ್ದೇನು ಮುಟ್ಟಿಲ್ಲ ನಾನು. ಕೈ ತೊಳೆಯೋ ಅವಶ್ಯಕತೆ ಇಲ್ಲ. ಎಂಥ ಪರಿಸ್ಥಿತಿ ಬಂದ್ಬಿಡ್ತಪ್ಪ.
ಮದುವೆ ಮಾಡ್ಕೋಬೇಡ ನೀನು.
ಯಾಕೆ?
ನಂಗೆ ಆಟ ಆಡಕ್ಕೆ ಬೇಕು.
ತಗೊಳ್ರ ಕತೆಯ ಕೊಡಮ್ಮ ಇಲ್ಲಿ. ನೋಡೋಣ ನಮ್ಮಮ್ಮ ಹೆಂಗ್ ವಿಡಿಯೋ ಮಾಡೈತೆ.
ಕೈ
ಎಷ್ಟು ಸವಿ ಸವಿ ಆಗಿದೆ ಜೇನುತುಪ್ಪ.
ಪ್ಯಾಂಟ್ ಪೀಸ್ ನೋಡಪ್ಪ, ಇಲ್ಲ ಹುಚ್ಚು ಅನ್ಕೊಂಡಿದ್ದೆ, ಬಾತ್ರೂಮ್ಗೆ ಹೋಗಿದ್ದೆ ನೋಡ್ಕೊ.
ಬನ್ನಿ ಆಯ್ತು, ನೋಡೇ ಬಿಡ್ತೀವಿ ನೋಡ್ರಿ. ಎಲ್ಲಿ ಉಯ್ಕೊಂಡಿಲ್ಲ, ಏನು ಮಾಡ್ಕೊಂಡಿಲ್ಲ.
ಅಯ್ಯೋ, ನೀನು ಕ್ಯಾಡೆ ಕೈ ನೋಡು.
ನಮ್ಮ ಅಮ್ಮನ ಕೈಲಿ ಒಂದು ಬಾಟಲ್ನ ತರ್ಸ್ಕೊ. ಈಗ ಲೈಟ್ಸ್ನ ಆಫ್ ಮಾಡಬೇಕು. ವಾಟ್ಸ್ ಹಿಂಗೆ ವಿಡಿಯೋ ಇರಲ್ಲ, ವಿಡಿಯೋನ ಆಫ್ ಮಾಡ್ಬಿಡ್ತೀನಿ. ಗುರು ಎಲ್ರಿಗೂ ನಮಸ್ಕಾರ. ಇವತ್ತಿನ ಚಾಲೆಂಜ್ ಏನು ಅಂದರೆ, ಒಂದೇ ಜಾಗದಲ್ಲಿ 24 hours ಕುತ್ಕೋಬೇಕು, ಅಲ್ಲೇ ಮಲ್ಕೋಬೇಕು, ಅಲ್ಲೇ ಊಟ ಮಾಡಬೇಕು, ಎಲ್ಲನೂ ಅಲ್ಲೇ ಮುಗಿಸ್ಬೇಕು. ಇವಾಗ ಮುಡಿ ಬೇರೆ ಕೊಟ್ಬಿಟ್ಟಿದ್ದೀನಿ. ಇದು ಫಿಲ್ಟ್ರ್ ಹಾಕಿದ್ರೆ ನಿಮ್ಗೆ ಗೊತ್ತಾಯ್ತಿಲ್ಲ ಅನ್ಸುತ್ತೆ. ಮುಡಿ ಬೇರೆ ಕೊಟ್ಟಿದ್ದೀನಿ. ಗುರು, ನಮ್ಮ ಕಾಮಿಡಿ ಏನು ಅಂದರೆ, ಈ ಫಿಲ್ಟ್ರು ಒಂದು ಕೂದಲೋದು ಫಿಲ್ಟ್ರು ಒಂದೇ ಒಂದು ಇದ್ದಿದ್ದು, ಅದನ್ನು ಹಾಕೊಂಡಿದ್ದೆ. ನನ್ನ ಮಗನ್ ಸುಮ್ಮನೆ ಇರ್ಬೇಕು ತಾನೆ. ಮೇಕು ಕೆಳಕು ಮೇಕು ಕೆಳಕು ಆಡ್ತೈತೆ. ಅವನ ಅಜ್ಜಿ ಫಿಲ್ಟ್ರೇ ಬೇಡ, ಹಾಗೆ ಮಾಡ್ತೀನಿ, ಫಿಲ್ಟ್ರೇ ಬೇಡ, ಹಾಗೆ ಮಾಡ್ತೀನಿ.
ನೋ ಫಿಲ್ಟರ್ ಹೆಂಗೆ ದಿನ ಹಂಗೆ.
ಫಸ್ಟು ವಿಷಯನ ದೇವ್ರಿಗೆ ಹೇಳ್ತಾ ಇದ್ದೀನಿ. ದೇವ್ರೇ, ಇವತ್ತಿನ ಚಾಲೆಂಜು ಕಂಪ್ಲೀಟ್ ಆಗೋ ಥರ ನೋಡ್ಕೊಳಪ್ಪ. ನಮಸ್ಕಾರ ದೇವ್ರುಗಳಿಗೆ. ಮಮ್ಮೋ ಬಾಯ್ಲಿ
ಏ ಅಪ್ಪ ಅಲ್ಲಿ ಮೇಲ್ಗಡೆ ಎತ್ತೈತೆ, ಸುಮ್ಮ ಕೂತ್ಕೋ. ಹ್ಞೂ.
ಬಾಯ್ಲಿ, ಒಂದು ನಿಮಿಷ, ಒಂದು ನಿಮಿಷ ತಡಿ. ಇವತ್ತೊಂದು ಚಾಲೆಂಜ್ ತಗೋತಾ ಇದ್ದೀನಿ.
ಏನಂತ?
ಹಾಂ, ಆ ಚಾಲೆಂಜ್ನ ಕಂಪ್ಲೀಟ್ ಮಾಡಬೇಕು.
ಹ್ಞೂ
ನೀನು ಬೈತೀಯ ಅದಕ್ಕೆ.
ಹ್ಞೂ ಏನು ಕಂಪ್ಲೀಟ್ ಮಾಡೋದು?
ಹಾಂ, ಏನು ಚಾಲೆಂಜ್ ಗೊತ್ತಾ?
ಹ್ಞೂ ಹ್ಞೂ
ಹ್ಞೂ, ನೀನು ಬೈಯಲ್ಲ ಅಂದರೆ ಹೇಳ್ತೀನಿ.
ಓದ್ಕೋಬೇಕು. ಏನು ಬೈದ್ರು ಹಂಗೆ ಇರ್ತೀನ?
ಆಯಿತು, ಆ ಚಾಲೆಂಜ್ ಕಂಪ್ಲೀಟ್ ಮಾಡೋಕ್ಕೆ ನೀನು ಬಿಡ್ತೀಯಾ?
ಹಾಂ, ಏನು ಚಾಲೆಂಜ್ ಗೊತ್ತಿಲ್ಲ.
ಹಾಂ, ಏನು ಗೊತ್ತಾ ಚಾಲೆಂಜು?
ಹಾಂ,
ಚಾಲೆಂಜ್ ಏನು ಗೊತ್ತಾ? ನೀನು ಬೈಯಲ್ಲ ಅಂದರೆ ಹೇಳ್ತೀನಿ ಕಣವ.
ಹ್ಞೂ, ಬೈಯಲ್ಲ. ಒಳ್ಳೇದಾದರೆ ಬೈಯಲ್ಲ, ಕೆಟ್ಟದಾದರೆ ಬೈತೀನಿ.
24 hours ಒಂದೇ ಜಾಗದಲ್ಲಿ ಕುತ್ಕೋಬೇಕು.
ಹ್ಞೂ, ನೀನು ಓದ್ಕೊಳ್ದಂಗೆ.
ಹ್ಞೂ, ಓದ್ಕೊಂಡು ಕುತ್ಕೋಬೇಕು.
ಹಾಂ ಹಾಂ, ಫೋನ್ ಕೊಡಲ್ಲ, ಬುಕ್ಕೇ ಕೊಡ್ತೀನಿ. ಫೋನೆಲ್ಲ ನಾನು ಇಸ್ಕೊತೀನಿ.
ಏನು ಹೇಳಕ್ಕೆ ಇಷ್ಟಪಡ್ತೀಯಾ?
ಓದ್ಕೊಳ್ಳೋದಾದ್ರೆ ರೆಡಿ, ಇಲ್ಲ ಅಂದರೆ ನಡಿ ಕೆಲಸ ಮಾಡು ಅಷ್ಟೇ.
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ಇದು. ನಾವು ಯಾವ
ಇವತ್ತು ಒಂದು ಚಾಲೆಂಜ್ ತಗೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ.
ಯಾರನ್ನ?
ಚಾಲೆಂಜ್ ಅಂದರೆ?
ಚಾಲೆಂಜು ಅಂದರೆ ಒಂದು ಚಾಲೆಂಜು.
ನೋಡಿ, ನಾನು ಫೋಟೋ ತಕ್ಕತ್ ಅನ್ಕೊಂಡಿದ್ದು ಚೆನ್ನಾಗಿದೆ.
24 ಗಂಟೆ ಕುತ್ಕೋಬೇಕು.
ನಾನಾ?
ನಾನು.
ನೀನು?
ಅಲ್ಲಿ ಕುತ್ಕೊಳ್ಳೋದೈತಲ್ಲ ಜಾಗ, ಅಲ್ಲಿ ಆಯ್ತದ?
ಹ್ಞೂ, ಆಯ್ತದ.
ಹಾಂ, ಹೆಂಗೆ?
ನೋಡಿ, ಹೆಂಗೆ ಅಂದರೆ?
ಹೆಂಗ್ ಸಾಧ್ಯ?
ಹೆಂಗ್ ಸಾಧ್ಯ ಅಂದರೆ ಒಳ್ಳೆಯದು.
ಆಯ್ತದ ಹಂಗಾರದು?
ಹಾಂ, ಆಯ್ತದ.
ಹಂಗಾರೆ ನೀನೇ ಕುತ್ಕೊಬಿಡು.
ಹೆಂಗಿದೆ ಓಪನಿಂಗ್ ಥ್ರಿಲ್ಲು?
ನೋಡ್ರಿ, ಈ ಜಾಗದಲ್ಲಿ 24 hours ಕುತ್ಕೋಬೇಕು. ಈ ಜಾಗದಲ್ಲಿ ಕುತ್ಕೊಳಕ್ ಸಾಧ್ಯನಾ? ಇಲ್ಲೇ ಮನೆ ಕಳಕ್ ಸಾಧ್ಯನಾ? ಹಾಂ, ಸಾಧ್ಯನಾ?
ಸಾಧ್ಯ ಇಲ್ಲ ಇದು.
ನೋಡೇ ಬಿಡೋಣ ನನ್ನ ಕೈಲ ಆಗುತ್ತಾ ಇಲ್ವಾ ಅಂತ.
ಆಗಲ್ಲ.
ಅಲ್ಲಿ ದಿಂಬೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ನಿದ್ದೆ ಒಂದು ಮಲ್ಕೊಳಕ್ಕೆ. ಆಮೇಲಿಂದ ಈ ಬುಕ್ಸ್ಗಳೆಲ್ಲ ಯಾಕಪ್ಪ ಅಂದರೆ ಓದ್ಕೋಬೇಕಲ್ಲ.
ಸುಸ್ಮಿತನ ಮದುವೆಗಿಕ್ಕೋ.
ಏನಮ್ಮ?
ಇದನ್ನು ಸುಸ್ಮಿತನ ಕೋಟ.
ಈ ಕೋರ್ಟು ಚೆನ್ನಾಗೈತಾ?
ಹ್ಞೂ, ಚೆನ್ನಾಗೈತೆ ಚೆನ್ನಾಗೈತೆ.
ತೋರಿಸು, ಸೈಜ್ ತೋರಿಸು.
ಒಂದು ದೊಡ್ಡದು, ಚಿಕ್ಕದು ಆಚೆಗೆ ಹಾಕಿದ್ದೀನಿ.
ಹ್ಞೂ.
ಚಿನ್ನಿ ಮದುವೆದಿದ್ದು.
ಹ್ಞೂ.
ಹ್ಞೂ, ಯಾಕೆ ವೇಸ್ಟ್ ಮಾಡ್ತೀಯಾ? ದುಡ್ಡೇನು ಎಷ್ಟಾಯ್ತಾ? ವೇಸ್ಟ್ ಆಯಿತು ಅಲ್ವಾ? ಓ.
ಯಾವಾಗ ತಗೊಂಡಿದ್ದಿದ್ದು?
ಚಿನ್ನಿ ಮದುವೆದು.
ಎಷ್ಟು ವರ್ಷದಿಂದ?
2 ವರ್ಷದ ಹಿಂದೆ.
ಇದನ್ನ ಯಾವಾಗ ಹಾಕಬೇಕು?
ಸುಸ್ಮಿತನ ಮದುವೆಗೆ.
ಮದುವೆಗೆ ಗಂಡು ಹುಡ್ಕೋರ?
ಹುಡ್ಕಿದೀವಿ.
ಹ್ಞೂ, ಹುಡುಕಿದ್ದೀರಾ. ಬಾಯ್ಲಿ, ಒಂದು ಕೆಲಸ ಮಾಡು, ಅದನ್ನ ನೀನೇ ಇಕ್ಕೊಬಿಡು.
ಹಾಂ, ಆಯ್ತು.
ಯಾ.
ಬಿಡು, ಅಪ್ಪಂಗೆ ಕೊಡ್ತೀನಿ ಸುಮ್ಮನೆ.
ಏ, ಏನು ಮಾತಾಡ್ತೀಯ?
ಮತ್ತೆ?
ಅದು ಆಗಲ್ಲ, ಸುಮ್ಮನೆ ಕೊಡಮ್ಮ ಬೇರೆಯವ್ರಿಗೆ ಯಾರ್ಗಾರ.
ಆಯ್ತು, ಈ ಕಡೆ ನೋಡಿ, ಈ ಕಡೆ ನೋಡಿ, ಚೆನ್ನಾಗಿ ಕಾಣಿಸ್ತದೆ.
ನೋಡಿ ಗಾಯ್ಸ್, ಇದನ್ನ ಮದ್ವೆಗೆ ಇಕ್ಕೋಬೇಕಂತೆ.
ಹಾಂ, ಸೂಪರ್ ಕಾಣಿಸ್ತದೆ.
ಏ, ಇವ್ನ ಯಾವ?
ಸೂಪರ್.
ಮದ್ವೆಗೆ ಭಟ್ರು ಕೆಲ್ಸಕ್ಕೆ ಹೋಗ್ಬೇಕು ಇದನ್ನ ಇಕ್ಕಂಡು.
ಅವಾಗ ಹೆಂಗೆ ಈ ಕಡೆ ಅವಾಗ ಭಟ್ರ ಕೆಲ್ಸಕ್ಕೆ ಹೋಗಿದ್ದ ನಿಮ್ಮ ಅಕ್ಕನ ಮದುವೆಗೆ?
ಏ, ಉಲ್ಟಾ ಅಕ್ಕ ನೋಡ್ಬಿಟ್ರೆ ಅಡುಗೆ ಕೆಲಸ ಮಾಡಕ್ ಬಂದಿದ್ಯಾ, ನನ್ ಮದ್ವೆ ಮಾಡಕ್ ಬಂದಿದ್ಯಾ ಅಂತ ಹೇಳ್ಬಿಡ್ತೆ.
ಬಾರ ಇಲ್ಲಿ, ಮದುವೆಗೆ ಭಾವ ಎಲ್ಲ ಇಟ್ಕೊಂಡಿಲ್ವ?
ತೋರ್ಸ್ ನಡಿಯವ, ತೋರ್ಸ್ ನಡಿಯವ.
ಬಾರ ಬಾರ ಬಾರ, ಇಬ್ರು ಒಂದೇ ಕಲರ್ ಇಟ್ಕೊಂಡಿದ್ದೀರಲ್ಲ. ಇದೇ ಬಟ್ಟೆ. ಹಾಂ ನೋಡ, ಇದೇ ಬಟ್ಟೆ, ಇದೇ ಬಟ್ಟೆ ಕಣಪ್ಪ.
ಹಾ.
ಹಾಂ.
ಇದು ಎಲ್ಲೈತವ?
ಏನವ ಇಲ್ಲಿ?
ಮೌ ಮೌ, ಅದು ಫುಲ್ ತೋಳ್ ಕಣಮ್ಮ.
ಹಾಂ. ಹ್ಞೂ.
ಇದೆಲ್ಲಮ್ಮ ಫುಲ್ ತೋಳೈತೆ.
ಮತ್ತೆ ಏನಾಯ್ತು ಫುಲ್ ತೊಳೆದಿರೋದು?
ಕುಡ್ದಿದ್ಯೇನಮ್ಮ?
ಫುಲ್ ತೊಳೆದಿರೋದು ಏನಾಯ್ತಪ್ಪ?
90 ಅದು ಐತೆ, ಅದು ಹುಷಾರಾಗಿ ಎತ್ ಮಡಗಿದ್ದೀನಿ, ಅದು ಆಯ್ತದೆ, ಅದನ್ನ ಹಾಕತ್ತೀನಿ.
ಹ್ಞೂ.
ಮರ್ತೋಗ್ಬಿಟ್ಟಿದ್ದೀನಿ, ನಮ್ಮ ಅಕ್ಕನ ಮದುವೆ ಇಕ್ಕೊಂಡಿದ್ದ ನಾನು ಹಂಗೆ ಮಡಗಿದ್ದೀನಿ ಇನ್ನೂ ಜೋಪಾನವಾಗಿ. ತೋರ್ಸೋದೇನೋ ನಮ್ಮ ಅಕ್ಕನ ಮದುವೆ ಇಕ್ಕೊಂಡಿರೋದನ್ನ?
ಹಾಂ, ತೋರ್ಸು ತೋರ್ಸು ತೋರ್ಸು.
ಹಾಂ, ತೋರ್ಸೋಣ.
ಸರಿ, ಇದು ಹಂಗಾರೆ ಕೊಟ್ಬಿಡ್ತೀನಿ, ಯಾರಿಗಾರ ಕೊಟ್ಬಿಡ್ತೀನಿ.
ನೋಡಮ್ಮ, ಎಷ್ಟು ಚೆನ್ನಾಗಿ ಮಡಗಿದ್ದೀನಿ.
ಹಾಂ. ಹಾಂ, ಮಾಡಿ.
ನಮ್ಮ ಅಕ್ಕಂಗೆ ಇನ್ನೂ ಗಂಡು ಹುಡ್ಕೋದೇ ಆಗೈತೆ. ಅಂಥದ್ರಲ್ಲಿ ನಮ್ಮಮ್ಮ ಇವಾಗಲೇ ಯಾವ ಬಟ್ಟೆ ಹಾಕೋ ಈ ಬಟ್ಟೆ ಹಾಕು ಅಂತ ರೋಸ್ತದಲ್ಲ. ಗಾಯ್ಸ್, ಇವಾಗ ಟೈಮು 9:45. ಎಲ್ಲ ಕಾರ್ಯಗಳನ್ನ ಮುಗಿಸಿ ನಾನಿವಾಗ ನನ್ನ ಪೀಠವನ್ನು ಏರುತ್ತಿದ್ದೇನೆ.
ನಾಷ್ಟ ಏರ್ತೇನೆ ಏರ್ತೇನೆ. ನಾಷ್ಟ
ನಾಷ್ಟವನ್ನು ಕೊಡಿ ಮೇಡಮ್ ಕೈನ.
ಇನ್ನೂ ಆಗಿಲ್ಲ, ಇನ್ನೂ ಆಗಿಲ್ಲ.
ನಾಷ್ಟವನ್ನು ನಾನು ಇದ್ದಲ್ಲೇ ತಂದಿಕೊಳ್ಳುತ್ತೀರಾ?
ಹ್ಞೂ ಸರಿ.
ಧನ್ಯವಾದಗಳು, ಆಲ್ the best.
ಹ್ಞೂ ಹ್ಞೂ ಆಯಿತು.
ತಂದಿಕೊಳ್ಳೋಕ್ಕೆ ರೆಡಿಯಾಗಿ. ಯಾವುದೇ ರೀತಿ ಸುಳ್ಳು ಹೇಳಲ್ಲ ನಾನು. ಎದ್ದೋಗಿದ್ರು ಎದ್ದೋಗಿಲ್ಲ ಅಂತ ಸುಳ್ಳು ಹೇಳಲ್ಲ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಒಟ್ಟು ನಾನು ಎದ್ದು ಹೋಗೋದೇ ಇಲ್ಲ, ಒಂದೇ ಜಾಗದಲ್ಲಿ ಕುತ್ಕೋತೀನಿ. ಎಷ್ಟು ಅವರ್ ಆಗುತ್ತೆ ಅದನ್ನು ಟ್ರೈ ಮಾಡ್ತೀನಿ. 24 hours ಆಗುತ್ತೆ, ಟ್ರೈ ಮಾಡ್ತೀನಿ, ಚಾಲೆಂಜ್ನ ಕಂಪ್ಲೀಟ್ ಮಾಡ್ತೀನಿ. Thank you ಗುರು. ಇದೇ ನಾನು ಕುತ್ಕೊಳ್ಳೋ ಜಾಗ. ಒಂಚೂರು ಕೆಳಗಡೆ ಮಾಡಮ್ಮ. 24 hours ಇಲ್ಲೇ ಕೂತಿರ್ತೀನ, ಇಲ್ಲಿಂದ ಎದ್ದು ಹೋಯ್ತೀನ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಅಮ್ಮ, ನಾನು ಈ ಜಾಗದಲ್ಲಿ 24 hours ಕುತ್ಕೋತೀನ ಇಲ್ವಾ?
ಕೂತ್ಕೊಳ್ಳೇಬೇಕು, challenge ತಗೊಂಡಿದ್ಯಲ್ಲ.
ನೋಡ್ರಿ.
ಸೋತೋಯ್ತಿ ಅಲ್ದಿರೆ, ಸೋತೋಯ್ತಿ ಅಲ್ದಿರೆ.
ಹಾಂ, ಯೋಚನೆ ಬತ್ತೈತೆ. ಏನು ಅಂದರೆ ಚಾಲೆಂಜ್ ತಗೊಂಡಿರೋದನ್ನ ಮರ್ತ್ಬಿಟ್ಟು ಎದ್ದೋಗ್ಬಿಟ್ರಿ ಯಾವ್ದಾದ್ರು ಗ್ಯಾನ್ದಲ್ಲಿ. ಯಪ್ಪ, ಇವಾಗಲೇ ಒಂಥರ ಅನ್ನಿಸ್ತೈತೆ ಗುರು. 23 ನಿಮಿಷ ಕುತ್ಕೊಳ್ಳೋಕೆ, 23 ನಿಮಿಷ ಕುತ್ಕೊಳ್ಳೋಕೆ ಹಿಂಗೆ ಅಂತಿದ್ದೀನಿ. 24 ಗಂಟೆ ಕುತ್ಕೋಬೇಕು, ಕ್ರೇಜಿ ಇರುತ್ತಲ್ಲ. ಅಭಿಷೇಕ್ ಹಾಯ್. ಅಭಿ, ನಾನಿವತ್ತು ಪೂರ್ತಿ, ನಾನು ಇವತ್ತು ಫುಲ್ಲು ಇಲ್ಲೇ ಕುತ್ಕೋತೀನಿ, ಒಂದೇ ಜಾಗದಲ್ಲಿ ಎದ್ದೇ ಹೋಗಲ್ಲ. ಹೆಂಗಿರ್ತದೆ?
ಯಾಕೆ?
ಹಾಂ,
ಈಚೆಗೆ ಬಾಯಿ ಎದ್ದಿ.
ಬರಲ್ಲ.
ಓದ್ಬೇಕಾ?
ಹ್ಞೂ,
ಓದಿ.
ಓದಿ ಇಲ್ಲೇ ಮಲ್ಕತೀನಿ, ಮತ್ತೆ ಎದ್ದು ಬರಲ್ಲ. ಬಾರ ಇಲ್ಲಿ. ಏನ್ ಕೊಂಟೋದಲ್ಲ?
ಮತ್ತೆ ಬೇಜಾರು ಮಾಡ್ಕೊ, ಬೇಜಾರು ಮಾಡ್ಕೊ.
ಹಾಂ,
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ನೀನು ಬಿಟ್ಟೆ, ನಾನು ಬಿಟ್ಟೆ.
ಯಾರು ಚೆನ್ನಾಗಿ ಕಾಣಿಸ್ತಿರೋದು?
ನಾನು.
ಎಲ್ಲಿ ಹೋಯ್ತು? ಎಲ್ಲಿ ಕೊಟ್ಟೆ ನೀನು ಇದನ್ನೆಲ್ಲ? ಎಲ್ಲಿ ಕೊಟ್ಟೆ? ಎಲ್ಲಿ ಕೊಟ್ಟೆ? ಎಲ್ಲಿ ಕೊಟ್ಟಿದ್ದೀನಿ?
ಅಲ್ಲಿ ಅದು ದಮ್ಮತಳ.
ಹಾಂ, ಕರೆಕ್ಟಾಗಿ ಹೇಳಲ್ಲಿ.
ದಮ್ಮತಳ. ದಮ್ಮತಳ.
ಹಾಂ, ಧರ್ಮಸ್ಥಳ ಅದು.
ದಮ್ಮತಳ.
ಅದ್ರ ಹೆಸರೇ ಚೇಂಜ್ ಮಾಡ್ಬಿಡ್ತೀಯಲ್ಲ ನೀನು.
ದಮ್ಮತಳ.
ಹಾಂ, ಓ ಏನು ಕೊಡು.
ದೋಸೆ ಬಾ ಬಾ.
ನೋ ಬತ್ತೀನ ನಾನು ಆಲೇ ಹೇಳಿಲ್ವಾ ಅಮ್ಮ? ನಾನು ಆಗ್ಲೇ ಹೇಳಿಲ್ವಾ ನಿಂಗೆ?
ಹ್ಞೂ ಬಾ ಬಾ.
ಏನಂತ ಹೇಳಿರೋದು? ಯಾಕೆ? ಅಲ್ಲ ಗುರು, ಅಷ್ಟೆಲ್ಲ ಹೇಳಿದ್ದೀನಿ, ಬರಲ್ಲ ಕಣಮ್ಮ ತಂದ್ಕೊಡ್ಬೇಕು ಅಂತ. ಇವಾಗ ನೋಡಿದ್ರೆ ಬಾ ಬಾ ಅಂತ ಐತೆ.
ನಮ್ ದೇಶ ಇದು ರೀ.
ಯಾರಿವನು ಯಾರಿವನು ಸುಜಿ ಮಲ್ಲಿ ಕಂಡವನು. ಓ
ನಾನು ಹಾಡಕ್ಕೆ ಕುಣಿತೀನಿ. ಹಾಡಕ್ಕೆ ಕುಣಿತೀನಿ.
ಈಗ ಹಾಡು ಹಾಕಲ್ಲ.
ಹಾಡು ಹಾಕ್ತೀನಿ, ನಾನೇ ಹಾಡು ಹೇಳ್ತೀನಿ. ಹಾಡು ಹಾಕಲ್ಲ ಕಣೋ, ಏನೋ ಈಗ. ಸರಿ ಬಾಯಲ್ಲಿ BGM ಹಾಕ್ತೀನಿ. ತಮಟೆ ತಮಟೆ ಹಾಕಲ್ಲ, ಹಾಕಲ್ಲ ನಾನು ತಮಟೆ ಹಾಕಲ್ಲ ಅಂದಿದ್ದು ಕರೆಕ್ಟಾಗಿ
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಕೇಳಿಸ್ಕೊಂಬರ್ಬೇಕು. ನಮ್ಮಮ್ಮ ಊಟ ತತ್ತೈತೆ, ನಾಷ್ಟ ನಾಷ್ಟ, ಓ ತಿನ್ಬಿಡೋದೆ. ಇವತ್ತು ಊಟ ಓದ್ಕೊಳ್ಳೋ ಜಾಗದಲ್ಲಿ ಊಟ ಮಾಡ್ತಾ ಇದ್ದೀನಿ. ಕೈ ತೊಳ್ದಿರಾ ಅಮ್ಮ?
ನೀನು ತಾಳು ಕಳಕ್ ಬಾ, ಹಂಗೆ ಬಾ.
ಆ ಗುರು ಕೈ ತೊಳೆದಿಲ್ಲ, ಬಟ್ ಅಂಥದ್ದೇನು ಮುಟ್ಟಿಲ್ಲ ನಾನು.
ನೀನು ಆಗಲ್ಲ, ಹಂಗೆ ಬಾ.
ಕೈ ತೊಳೆಯೋ ಅವಶ್ಯಕತೆ ಇಲ್ಲ. ಎಂಥ ಪರಿಸ್ಥಿತಿ ಬಂದ್ಬಿಡ್ತಪ್ಪ. ನಮ್ಮ ಅಮ್ಮವರು ನಾಷ್ಟ ಕೊಟ್ಟವ್ರೆ. ನಾಷ್ಟಕ್ಕೆ ದೋಸೆ, ಅದ್ರ ಜೊತೆಗೆ ಪಲ್ಯ. ಹಾಕು ಹಾಕು ಹಾಕು. ಎಷ್ಟು? 1 2 2 ದಪ್ಪ ದಪ್ಪ ದೋಸೆ ತಂದು ಕೊಟ್ಬಿಡೈತೆ. ದೋಸೆ ಏನೋ 3 ಕೊಡ್ತು, ಬಟ್ ನಂಗೆ 2ಕ್ಕೆ ಹೊಟ್ಟೆ ತುಂಬ್ತೈತೆ. ಜಾಸ್ತಿ ತಿಂದ್ಬಿಟ್ರೆ ಅಣ್ಣಂಗೆ urgent ಆದ್ರೆ ನಾನೇನು ಮಾಡಲಿ? ಕೈ ತೊಳೆಯೋಕೆ ನೀರು ತಂದ್ಬಿಡು, ನನಗೆ ಎರಡೇ ಸಾಕು, ಇನ್ನೊಂದು ನೀರು ತಿನ್ಕೊ. ಕೈ ತೊಳೆಯೋಕೆ ನೀರು. ಮುಂದೆಗಡೆ ದೋಸೆ ಇದ್ರೂ ಹೊಟ್ಟೆಯಲ್ಲಿ ತಿನ್ನೋಕೆ ಜಾಗ ಇದ್ರೂ ಕ್ವಿಟ್ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಗೊತ್ತಿಲ್ಲ, 24 hours ಕುತ್ಕೋಬೇಕು. ಈಗ ಕೈ ತೊಳ್ಕೋಬೇಕು, ಕೈಗೆ ನೀರಿಲ್ಲ. ಸೊ ಹಾಂ, ಹ್ಯಾಂಡ್ ವಾಶ್ ಆಯಿತು. ಕೈ ಜಾಸ್ತಿ ಕೊಳೆ ಆಗಿರಲಿಲ್ಲ, ಸೊ ಹಿಂಗೆ ತೊಳ್ಕೊಂಡೆ. ಊಟ ಮಾಡ್ಬೇಕಾದ್ರೆ ಒಂದು ತಟ್ಟೆಗೆ ಇಸ್ಕೊಂಡು ಈ ತಟ್ಟೆಲಿ ತೊಳ್ಕೊತೀನಿ.
ಆಯ್ತು, ಆಮೇಲೆ
ಕುಡಿಯೋಕೆ ನೀರು ಬೇಕು. ಈಗ ಅಭಿ ಕೆಲಸ ಕೊಡೋಣ. ಅಭಿಷೇಕು ಬಾಯ್ಲೆ, ಅಭಿ ಅಭಿ, ಏ ಕಿವುಡ, ಏ ಅಭಿ ಬಾಯ್ಲೆ, ಓಯ್ ಬಾರ ಇಲ್ಲಿ. ಅಭಿಷೇಕು ಅಭಿಷೇಕು, ಒಂಚೂರು ನೀರು ತಾಂಬಾರಪ್ಪ ಕುಡಿಯೋಕ್ಕೆ.
ಹಾ ಇದಾ?
ಇದು ಕೈ ತೊಳ್ಕೊಳ್ಳೋ ನೀರು. ಅಲ್ಲಿ ಅಲ್ಲಿ ಎಡಗಡೆ ಎಡಗಡೆ, ಅಲ್ಲಿ ಅಲ್ಲಿ ಅಭಿಷೇಕು, ಇಲ್ಲೇ ಐತೆ ನೋಡು. ಅಲ್ಲಿ ಅಲ್ಲಿ ಅಲ್ಲ ಇಲ್ಲ ಐತೆ ನೋಡು.
ಗುರು ತುಂಬ ಕೊಟ್ಟಿದ್ದೀನಿ ಅಂತ ಇಷ್ಟು ಕೊಟ್ಟವ್ರೆ. ಅವ್ರ ಕಡೆ ತುಂಬ ಅಂದ್ರೆ ಇಷ್ಟೇ ನೀರು ಅನ್ಸುತ್ತೆ. ತಳದಲ್ಲಿ ನೀರು ಕೊಟ್ಬಿಟ್ಟು ತುಂಬ ಕುಡಿದೀನಿ ಕುಡಿ ಅಂತಾನಲ್ಲ. ಜಸ್ಟ್ 3 ಗುಡ್ಕು ನೀರು ಕುಡ್ದಿದ್ದೀನಿ. ಇದನ್ನ ಏನಪ್ಪ ಏನಂದ ಇನ್ನೊಂದ್ಸತಿ ಹೇಳು ಬಾಯ್ಲೆ. ಹಾ ಯಾರು ಗುರು? ಅವ್ನು ನನ್ನ ಮದುವೆ ಆಯ್ತಿದ್ದೀನಿ ಅಂತ ಅನ್ಕೊಂಡು ಮದುವೆ ಮಾಡಬೇಡಿ ಅಂತ ಹೇಳ್ತಾನೆ. ಏನ್ ಲಾಭಿ?
ಮದುವೆ ಮಾಡ್ಬೇಡ, ಮದುವೆ ಮಾಡ್ಕೋಬೇಡ ನೀನು.
ಯಾಕೆ?
ನಂಗೆ ಆಟ ಆಡೋಕೆ ಬೇಕು.
ಮುಚ್ಚ ಬಾಯಿ.
ಅದ್ರೆಲ್ಲ ಗೊಣ್ಣೆ ಒರ್ಸಿದ್ದೆ. ಇದ್ರೊಳಗಡೆ ಜೇನ್ ಕಾಣಿಸ್ಬೇಕು, ಸರಿನಾ? ಸರಿನಾ? ಹೆಂಗ್ ಇಟ್ಕತಿ ಹೇಳು. ಈಗ ನನ್ನ ತೋರ್ಸು. ನನ್ನ ತೋರ್ಸು.
ನಿನ್ನೆ ಕಾಣಿಸ್ತಾ ಇರೋದು.
ಸರಿ ಸರಿ. ಅಪ್ಪನ ಮತ್ತೆ ಜೇನ ತೋರ್ಸು. ಆನಾಗೈತಾನೆ? ಹಾಂ, ನಾನು ಹೋಗಕ್ ಆಗ್ತಿಲ್ಲ. ಸೊ ನಮ್ಮಮ್ಮಂಗೆ ಮೊಬೈಲ್ ಕೊಟ್ಟು ವಿಡಿಯೋ ಆನ್ ಮಾಡಿ ಕಳ್ಸಿದ್ದೀನಿ. ನೋಡೋಣ ನಮ್ಮಮ್ಮ ಹೆಂಗೆ ವಿಡಿಯೋ ಮಾಡ್ಕೊಂಡು ಬರುತ್ತೆ ಅಂತ.
2 hours later.
ತಗೊಳ್ರ ಕತೆಯ ಕೊಡಮ್ಮ ಇಲ್ಲಿ. ನಮ್ಮಮ್ಮ 10 ನಿಮಿಷ ವ್ಲಾಗ್ ಮಾಡ್ಕೊಂಡ್ ಬಂದೈತೆ ಗುರು. ಹೌದೇನಮ್ಮ?
ಹೌದು.
ಚೆನ್ನಾಗಿ ಮಾಡಿದ್ಯಾ? ಖುಷಿ ಆಯ್ತಾ?
ಆಫ್ ಮಾಡೋದನ್ನ ಆಫ್ ಮಾಡ್ಬಿಟ್ಟು ನೋಡು.
ಕರೆಕ್ಟ್. ನೋಡೋಣ ನಮ್ಮಮ್ಮ ಹೆಂಗ್ ವಿಡಿಯೋ ಮಾಡೈತೆ. ಚೆನ್ನಾಗಿ ಮಾಡಿದ್ಯಲ್ಲಮ್ಮ. ನೋಡಿ ಗುರು.
ಅಯ್ಯೋ,
ಓಹ್, ಇವೆಲ್ಲ ಈ ಕರೆಕ್ಟಾಗಿ ವಿಡಿಯೋ ಮಾಡಿದ್ಯಾ ಕಣಮ್ಮ.
ಮುಂದಕ್ಕೆ ಇದಾದ್ಮೇಲೆ ಹುಳ ಇರೋದೈತೆ. ಆಮೇಲೆ ರಮೇಶ ಕೇಳ್ತಾನೆ. ಆಮೇಲೆ ರಮೇಶ್ ಅಣ್ಣದಾದ್ಮೇಲೆ ಹುಳ ಇರೋದೈತೆ. ಅಷ್ಟೇ.
ಹೇಳು ಹೇಳು, ಇಲ್ಲಿ ಹೇಳು.
ನಾನು ವಿಡಿಯೋ ಮಾಡಿರೋದು ಲೈಕ್ ಕೊಡ್ರಿ,
ಸಬ್ಸ್ಕ್ರೈಬ್ ಮಾಡಿ, ಆಹಾ ಆಹಾ, ಜೇನುತುಪ್ಪ ಐತೆ ನನ್ನ ಮುಂದೆ ಇವತ್ತು.
ಸಬ್ಸ್ಕ್ರೈಬ್ ಮಾಡಿರಿ.
ಈಗ ತುಪ್ಪ ಟೇಸ್ಟ್ ಮಾಡ್ತೀನಿ ಇವಾಗ. ಎಷ್ಟು ಸವಿ ಸವಿಯಾಗಿದೆ ಗೆಳೆಯರೇ. ಆಹಾ, ಸೂಪರ್ ಸೂಪರ್. ತುಪ್ಪ ಭರ್ಜರಾಗಿದೆ ಗೆಳೆಯರೇ.
ಆಹಾ, ಎಷ್ಟು ಸವಿ ಸವಿ ಆಗಿದೆ ಜೇನುತುಪ್ಪ. ಹೆಂಗೈತೆ?
ಸೂಪರ್ ಆಗೈತೆ.
ಆ
ಸೂಪರ್ ಆಗೈತೆ. ಎಷ್ಟು ತಿಂದಿದ್ದೇವೆ ನಾವು ಚಿಕ್ಕ ಹುಡುಗರಾಗಲೇ.
ಗುರು, ಇಲ್ಲೆಲ್ಲ ಕೈ ಮಾಡ್ಕೊಂಡಿದ್ದೀನಿ, ಹೆಂಗ್ ತೊಳ್ಕೊಳ್ಳೋಣ? ತಲೆಗೆ ಸಿಟ್ಕೊಂಡ್ರೆ ಬಿಳಿ ಕೂದಾಗ್ಬಿಡ್ತದಂತೆ, ಕೂದ್ಲೇ ಇಲ್ಲ. ಊಟ ಇಲ್ಲೇ ಮಾಡಿದೀನಿ ಅಂಕಲ್ ನಾನು.
ಇಲ್ಲೇ ಮಾಡಿದ್ದೀರಾ?
ಹ್ಞೂ, ಹೋಗಿಲ್ಲ.
ಎದ್ದೇನು ಆಚೆ ಹೋಗಿಲ್ಲ, ಏನಾದ್ರು ಪ್ಯಾಂಟಲ್ಲಿ ಬಿತ್ತು ನೋಡಿ, ಪ್ಯಾಂಟಲ್ಲಿ ಬಿತ್ತು ನೋಡಿ. ಪಾ, ಇಲ್ಲ ಹುಚ್ಚಿ ಅನ್ಕೊಂಡಿದ್ದೆ, ಬಾತ್ರೂಮ್ಗೆ ಹೋಗಿದ್ದೆ ನೋಡ್ಕೋ.
ಮತ್ತೆ ಯಾರು ಇರೋಕ್ಕಾಗಲ್ಲ ಹಂಗೆ.
ಬನ್ನಿ ಆಯ್ತು, ನೋಡೇ ಬಿಡ್ತೀವಿ ನೋಡಿ. ಗುರು ಎಲ್ರಿಗೂ ಸಾರಿ, ಯಾಕಂದರೆ ವಿಡಿಯೋ ತುಂಬ ಲೆಂತಿ ಆಗಿದೆ. ಲಾಸ್ಟ್ವರೆಗೂ ನೋಡಿದ್ರು ಏನಾಗಿದೆ ಅಂತ ಗೊತ್ತಾಗಿಲ್ಲ. ಏನಾಗಿದೆ ಅಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತಾ ಇದ್ದೀನಿ. 24 ಅವರ್ಸು ಹೇಗೆ ಕುತ್ಕೊಂಡೆ ಅನ್ನೋದೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿದೆ. ಇಲ್ಲಿ ಗಂಟೆ ಏನಾಯಿತು ಅಂದರೆ ಯಾರ್ಯಾರಿಗೆ ಯಾವ್ಯಾವ ಥರ ಹೇಳ್ದೆ, ಅವ್ರ ರಿಯಾಕ್ಷನ್ ಹೇಗಿತ್ತು ಅನ್ನೋದು ಈ ವಿಡಿಯೋದಲ್ಲಿತ್ತು. ನೆಕ್ಸ್ಟ್ ವೀಡಿಯೋದಲ್ಲಿ ನಂದು ಪಜಿತಿ ಎಲ್ಲ ಏನಿತ್ತು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡ್ತೀರಾ. ಯಾರು ನೆಕ್ಸ್ಟ್ ವೀಡಿಯೋನ ಮಿಸ್ ಮಾಡಬೇಡಿ, ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಮಿಸ್ ಮಾಡ್ದಲೇ ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇನ್ಮೇಲಿಂದ ನಾನು 10 ಮಿನಿಟ್ಸ್ ಹಾಗೆ 20 ಮಿನಿಟ್ಸ್ ಒಳಗಡೆನೇ ವೀಡಿಯೋನ ಮುಗಿಸ್ಬಿಡ್ತೀನಿ. ಈ ಥರ ಲೆಂತಿ ವೀಡಿಯೋಸ್ಗಳನ್ನ ಮಾಡೋದಿಲ್ಲ. ಇದು 1 ಮಂತ್ ಹಿಂದೆ ಮಾಡಿದ್ದು ವಿಡಿಯೋ ಲೆಂತಿ ಆಗೋಯ್ತು. ನಾನು ನೆಕ್ಸ್ಟು ಲೆಂತಿ ವೀಡಿಯೋಸ್ಗಳನ್ನ ಮಾಡೋದ, ಆ ನೆಕ್ಸ್ಟ್ ವೀಡಿಯೋನ ಚೆಕ್ ಮಾಡಿ ಅಂತ ಹೇಳ್ತಾ, ತುಂಬ ಫನ್ ಇದೆ, ಅಂಕಲ್ ಮಾತಾಡಿರೋದು ತುಂಬ ಫನ್ ಇದೆ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Okay friends, bye.